ನಮ್ಮ ಪಾದಯಾತ್ರೆ ಇಂದು 67ನೇ ದಿನ. ಈ ಅಯ್ಯಪ್ಪ ಸ್ವಾಮಿಯ ಒಂದು ಉದ್ಘಾಟನಾ ದಿನ. ಎಷ್ಟು ವರ್ಷದ ಕನಸು.
ಅಂಕುಶ್ ಸ್ವಾಮಿಗಳು ಬಂದು ಆಶ್ಚರ್ಯಕರ ರೀತಿಯಲ್ಲಿ ಇವತ್ತು ಬಂದು ನಮ್ಮ ಕಟ್ಟಡದಲ್ಲಿ ಸ್ವಾಮಿಯ ಪೂಜೆ ನೆರವೇರಿಸುತ್ತಾರೆ.
ಹಾಗೂ ನಮ್ಮ ಈ karnataka ದ ಏನು 30 ಜಿಲ್ಲೆ ಏನು ಪಾದಯಾತ್ರೆ ಇದೆ, ಈ ಪಾದಯಾತ್ರೆ ಕೂಡ ಇಲ್ಲಿರುವ ಪ್ರತಿಯೊಬ್ಬರು ಇದರಲ್ಲಿ ಭಾಗಿಯಾಗಿರೋರೆ. ನಮ್ಮ ಇಡುಮುಡಿ 21ನೇ ತಾರೀಕು, ಇದೇ ವಾರ 21ನೇ ತಾರೀಕು ಮಡಿವಾಳ ಅಯ್ಯಪ್ಪ ಸ್ವಾಮಿ ಭಾನುವಾರ ಮಡಿವಾಳ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇರುಮುಡಿ ಇದೆ, ಬನ್ನಿ.
ಮಾನವ ಸದಾ ಒಂದಲ್ಲ ಒಂದು ಜಂಜಾಟಗಳಲ್ಲಿ, ಒತ್ತಡಗಳಲ್ಲಿ ತಲ್ಲೀನಾಗಿರ್ತಾನೆ. ಆ ಒಂದು ಒತ್ತಡಗಳಿಂದ ಹೊರಬರೋದಕ್ಕೆ ಬೇರೆ ಬೇರೆ ರೀತಿಯಾದಂತಹ ಕಸರತ್ತುಗಳನ್ನ ಮಾಡ್ತಾರೆ. ಒಮ್ಮೆ ಧಾರ್ಮಿಕವಾಗಿ ನಾವು ದೈವಿ ಕಾರ್ಯಕ್ರಮಗಳಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಂಡ್ರೆ ಆ ಎಲ್ಲ ಒತ್ತಡಗಳಿಂದಲೂ ಕೂಡ ಹೊರಬರೋದಕ್ಕೆ ಸಾಕಷ್ಟು ಸುಲಭವಾದಂತ ಮತ್ತು ದೇವರ ಮೊರೆ ಹೋಗಿ ದೇವರ ಕೃಪೆಯಿಂದ ಅದೆಲ್ಲವೂ ಕೂಡ ಸಾಗುತ್ತೆ. ನಮ್ಮ ಪೂರ್ವಜರು ಹೇಳಿದಂತೆ ಈ ಹಿಂದೆ ಇವತ್ತು ನಾವು ವಾಹನಗಳ ಬಳಸುವ ಹಾಗೆ ಇರ್ಲಿಲ್ಲ, ಎಲ್ಲವೂ ಕೂಡ ಧಾರ್ಮಿಕ ಪ್ರಚಾರಗಳನ್ನ ಪಾದಯಾತ್ರೆಗಳ ಮೂಲಕ ಆ ಒಂದು ರೀತಿಯಾಗಿಯೇ ಕಳೆದ ವರ್ಷ ಕೇದಾರದಿಂದ ಶಬರಿಮಲೆಯವರೆಗೆ ಪಾದಯಾತ್ರೆಯನ್ನ ನಡೆಸಿದ್ದಂತಹ ಅತಿ ಚಿಕ್ಕ ವಯಸ್ಸಿನಲ್ಲಿ ಶಬರಿಮಲೆಯ ಭಕ್ತರು ಆಗಿರುವಂತಹ ಅಂಕುಶ್ ಸ್ವಾಮಿಗಳು ಈ ಬಾರಿ karnataka ದ 30 ಜಿಲ್ಲೆಗಳಲ್ಲಿ ಪಾದಯಾತ್ರೆಯನ್ನು ನಡೆಸಿ ಶಬರಿಮಲೆಗೆ ಅಯ್ಯಪ್ಪನ ದರ್ಶನಕ್ಕೆ ತೆರಳುತ್ತಿದ್ದಾರೆ. ಧರ್ಮ ಪ್ರಚಾರದಲ್ಲಿ ತನ್ನನ್ನ ತೊಡಗಿಸಿಕೊಂಡಿದ್ದಾರೆ. ತನ್ನ ಒಂದಷ್ಟು ಸ್ನೇಹಿತರೊಂದಿಗೆ ಈಗಾಗಲೇ 69 ದಿನಗಳ ಈ ಒಂದು ಪಾದಯಾತ್ರೆಯನ್ನ ಮುಗಿಸಿ ಈಗ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಈಗ ಬೆಂಗಳೂರಿನಿಂದ ಶಬರಿಮಲೆಗೂ ಕೂಡ ತೆರಳಲಿದ್ದಾರೆ. ಈ ಒಂದು ಮಾರ್ಗ ಮಧ್ಯದಲ್ಲಿ ಆನೇಕಲ್ ತಾಲೂಕಿನ ಚಿಕ್ಕನಾಗಮಂಗಲದಲ್ಲಿ ಅಯ್ಯಪ್ಪ ಸ್ವಾಮಿ ಕಟ್ಟಡ ಅಂತಲೇ ಶಬರಿಮಲೆಗೆ ಹೋಗುವಂತ ಸ್ವಾಮಿಗಳು ಮಾಲೆಯನ್ನ ಧರಿಸಿ ಇಲ್ಲಿ ಭಜನೆಗಳನ್ನ, ವಿಶೇಷವಾದಂತಹ ಪೂಜೆಗಳನ್ನ ನಡೆಸಬಹುದು. ಚಿಕ್ಕನಾಗಮಂಗಲದ ಈ ಒಂದು ವಿಶೇಷವಾದಂತಹ ಭಜನಾ ಮಂಡಳಿ ಅಥವಾ ಪೂಜಾ ಮಂಡಳಿಯ ಉದ್ಘಾಟನಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು.
ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಏನೆಲ್ಲ ಮಾತನಾಡಿದ್ರು, ಹಾಗೆ ಈ ಒಂದು ಧಾರ್ಮಿಕವಾದಂತಹ ಪ್ರಚಾರದಿಂದ ಅಂಕುಶ್ ಸ್ವಾಮಿಗಳಿಗೆ ಯಾವ ರೀತಿಯಾದಂತಹ ಒಂದು ಸಂಕಲ್ಪ ಮೂಡ್ತಿದೆ, ಯಾವ ಸಂಕಲ್ಪದಿಂದ ಅವರು ಈ ರೀತಿಯಾದಂತಹ ಪಾದಯಾತ್ರೆಗಳನ್ನ ನಡೆಸ್ತಿದ್ದಾರೆ, ಆ ಒಂದು ಕೆಲ ದೃಶ್ಯಗಳನ್ನ, ಪಾದಯಾತ್ರೆಯ ದೃಶ್ಯಗಳು ಅಂದ್ರೆ ಕಳೆದ ವರ್ಷ ಕೇದಾರದಿಂದ ಅಯ್ಯಪ್ಪ ಸ್ವಾಮಿಯ ತನಕ 4000 ಕಿಲೋಮೀಟರ್ ಪಾದಯಾತ್ರೆ ಮೂಲಕ ನಡೆದಿದ್ದರು. ಅದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ನಲ್ಲೂ ಕೂಡ ದಾಖಲಾಗಿದೆ. ಈ ಬಾರಿಯೂ karnataka ದ 30 ಜಿಲ್ಲೆಗಳ ಮುಖಾಂತರ ಶಬರಿಮಲೆಗೆ ತೆರಳುತ್ತಿದ್ದಾರೆ. ಅವರ ಆ ಒಂದು ಧಾರ್ಮಿಕ ಪ್ರಚಾರ ಮತ್ತು ಆ ಒಂದು ದೈವಿ ಭಕ್ತಿ ಅದೆಲ್ಲವೂ ಕೂಡ ಅವ್ರಿಗೂ ಕೂಡ ಒಳಿತನ್ನ ಮಾಡ್ಲಿ ಮತ್ತು ಇತರರಿಗೂ ಇವರಿಂದ ಪ್ರೇರಣೆಯಾಗ್ಲಿ ಅಂತ ಹೇಳ್ತಾ ಅಂಕುಶ್ ಸ್ವಾಮಿಗಳ ಆ ವಿಶೇಷವಾದಂತಹ ಪೂಜೆ ಮತ್ತು ಪಾದಯಾತ್ರಾ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಅಂಕುಶ್ ಸ್ವಾಮಿಗಳು ಏನ್ ಮಾತನಾಡುದು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಸ್ವಾಮಿ ಶರಣ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ನಮಸ್ಕಾರ. ನಮ್ಮ ಪಾದಯಾತ್ರೆ 66ನೇ ದಿನ. ಇಂದು ನಾವು ಕಬ್ಬಾಳದಿಂದ ನಮ್ಮ ಬೆಂಗಳೂರು ಕಡೆ ಹೊರಟಿದ್ದೀವಿ. ಓಂ ಗುರುನಾಥ ಅಯ್ಯಪ್ಪ, ಸದ್ಗುರುನಾಥ ಅಯ್ಯಪ್ಪ, ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ. ಮೂಲ ಗಣಪತಿ ಭಗವಾನೇ ಇಲ್ಲಾಲಿ ವೀರನೇ ವೀರಮಣಿ ಗಂಡನೇ ಭಗವತಿಯೇ ಗುರುವಾಯೂರಪ್ಪನೇ.
ದೇವಿ
ಮೂರ್ ಸತಿ ಎಲ್ಲರೂ ಒಂದ್ಸತಿ.
ಓಂ ಸ್ವಾಮಿ. ಚಿಂತಿತ ಫಲವ್ಯಾಪ್ತಿ ವಿನಿಯೋಗ ಧ್ಯಾನಂ ಸಿಂಧೂರ ಸೌಮ್ಯಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇ ಪರಾಮಂಬಿಕಾಂ. ಓಂ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ
ಚಿದಾಚಾರ್ಯ ಕ್ರೋಧಾಕಾರಂಕುಶೋಜ್ವಲ
ಮನೋರೂಪೇಶ ಪಂಚಮಾತಾಯ
ಕೋದಂಡ ವಿಭ್ರಾತ ದಲಿಕಸ್ತನಿಶೋಭಿತ ಮುಖಚಂದ್ರಾಲಂಕಾರ ಮೃಗನಾಭಿಶೇಷಕ ಪದರತ್ನ ಮಾಂಗಲ್ಯ ಗೋತೋರಣ ಚಂದ್ರಿಕಾ ಭಕ್ತಲಕ್ಷ್ಮೀ ಪರಿವಾಹ ಚಲನ್ಮೀನಾವಲೋಚನ ಪೂರಮೇಟಿ ಕಾಮೋದ ಸಮಕರ್ಷಿ ದಿಗಂತರ ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭರ್ಷತಿ ಗಚ್ಚತಿ ಮಂದಸ್ಮಿತ ಪ್ರಭಾಪೂರ ಮದ್ದತ್ ಕಾಮೇಶ ಮಾನಸ ಅನಾಗರಿತ ಸಾದೃಶ್ಯ ಸುಖಕರ್ಷಿ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ ಶೋಭಿತ ಗಂಧರ ಕನಕಾಂಗದ ಗಿರಿಯೂರ ಕಮನೀಯ ಉದಾನ್ವಿತ ರತ್ನಕೇಂದ್ರ ನಗರೀಯ ಸರಸನ್ನ ನವಜನಕೋಣ ಪದದ್ವಯ ಪ್ರಭಾತಾಲ ಪರಾಕೃತ ಸೌರಭ ಚಿಂತಾಮಣಿ ಮಂಜೀರ ಮಂಡಿತಾಂಗ್ರಿ ಪರಮುದ ಮರಣಿ ಮಂದಗಮನ ಮಹಾರಾವಣ ಅಶ್ವರೂಢ ತ್ರಿಶದಾಸ ಕೋಟಿ ಕೋಟಿ ವಿರಾವೃತ ಚಕ್ರರಾಜ ರೂಢ ಸರ್ವಾಯುಧ ಪರಿಶ್ರಿತ ಗಿರಿಚಕ್ರ ರೂಢ ಮಂತ್ರಿಣಿ ಪರಿಸೇವಿತ ಗಿರಿಚಕ್ರ ರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಚಿತ್ರ ವೈಭಿ ಪ್ರಾಕಾರಬಂಧಕ ಸೈನಿಕ ಕಾಮೇಶ್ವರ ತರಿದತ್ತ ಸಮಂಡಾಸುರ ಜೋನಿಕ ಬ್ರಹ್ಮೋಪೇಂದ್ರ ಮಹೇಂದ್ರಿಣಿ ಶಕ್ತಿ ಕೋಟೆ ಕಲಾವಣ್ಯ ರೂಪಾಕಧಾರಿಣಿ ಮೂಲ ಮಂತ್ರಾತ್ಮಿಕ ಮೂಲ ಕೋಟೆ ಕಲೇವರ ಕುಲಾಮೃತೈಕ ರಸಿಕ ಕುಲ ಸಂಗೀತ ಪಾಲಿನಿ ಸಹಸ್ರಾಂಬುಜಾರೂಢ ಸುಧಾಸಾರಿ ವರ್ಷಿಣಿ ಸಮೃದ್ಧಿ ಷಡ್ರೂಪಣ ಸಂಹಿತ ಮಹಾಶಕ್ತಿ ಕುಂಡಲಿನಿ ವಿಶ್ವಸಂತುಷನೀಯತಿ ಭವಾನಿ ಭಾವನಾ ಗಮ್ಯ ಭವಾರಣ್ಯ ಕುಟಾರಿಕ ಭದ್ರಪ್ರಿಯ ಭದ್ರಮೂರ್ತಿ ಭವ್ಯ ಸೌಭಾಗ್ಯದಾಯಿನಿ ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಯ್ಯ ಭಯಾವಹ ಶ್ಯಾಮ.
ಓಂ ಸ್ವಾಮಿ.
ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ ಶರಣಮಯ್ಯಪ್ಪ.
ನಮ್ಮ ಪಾದಯಾತ್ರೆ ಇಂದು 67ನೇ ದಿನ. ಈ ದಿನ ಏನು ವಿಶೇಷ ಅಂದರೆ ನಮ್ಮ ಚಿಕ್ಕನಾಗಮಂಗಲದ ಈ ಅಯ್ಯಪ್ಪ ಸ್ವಾಮಿಯ ಒಂದು ಉದ್ಘಾಟನಾ ದಿನ. ಎಷ್ಟು ವರ್ಷದ ಕನಸು, ನಮಗೂ ಒಂದು ಅಯ್ಯಪ್ಪ ಸ್ವಾಮಿಗೋಸ್ಕರ ಒಂದು ಮಂಡಳಿ, ಒಂದು ಸ್ಥಳಾಂತರವಾಗಿ ಬೇಕು ಅಂತ ಎಷ್ಟು ವರ್ಷಗಳ ಇದ್ದಿದ್ದ ಆಸೆ ಈ ದಿನ ನಮ್ಮ ಸ್ವಾಮಿಗಳ ನೇತೃತ್ವದಲ್ಲಿ ಇಲ್ಲಿ ಅಯ್ಯಪ್ಪ ಸ್ವಾಮಿಗೊಂದು ನೆಲೆ. ಇಲ್ಲಿ ಎಷ್ಟೋ ಸ್ವಾಮಿಗಳಿಗೆ ಇನ್ನು ಮುಂದೆ ಅವ್ರು ಉಳ್ಕೊಳೋದಕ್ಕೆ ವ್ಯವಸ್ಥೆ ಎಲ್ಲದಕ್ಕೂ ಇಲ್ಲಿ ಜಾಗ ಇದೆ. ಹಾಗೂ ನಮ್ಮ ಪಾದಯಾತ್ರೆಯಲ್ಲಿ ನಾವು 67ನೇ ದಿವಸ ಏನು ಬಂದ್ರಿ, ಈ ಬಂದಿದ್ದ ದಿನ ಇಲ್ಲಿ ಉದ್ಘಾಟನೆ ಅಂದಾಗ ಒಂದು ಸಂತೋಷ. ನಮ್ಮ ಪಾದಯಾತ್ರೆಯ ಈ ದಿನ ಮತ್ತು ಆ ಭಗವಂತ ಅಯ್ಯಪ್ಪ ಸ್ವಾಮಿಯ ಕೃಪಾ ಕಟಾಕ್ಷದಿಂದ ನಾವಿಲ್ಲಿ ಬಂದಿದ್ದೀರಿ. ಯಾರ್ಯಾರು ಈ ಸನ್ನಿಧಿಗೆ ಬರ್ತಾರೆ ಎಲ್ಲರಿಗೂ ಕೂಡ ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ, ಸಕಲ ಸಿದ್ಧಿ, ಸಿರಿ ಸಂಪತ್ತು, ನೆಮ್ಮದಿ ಎಲ್ಲವನ್ನು ಕೊಡಲಿ. ಅವ್ರ ಕುಟುಂಬಗಳಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಭಗವಂತ ಬಗೆಹರಿಸಿ ಅಶೇಶ್ವರ ಸಿದ್ಧಿ ಕೊಡಲಿ ಅಂತ ನಾವು ಹಾರೈಸ್ತಿದ್ದೀವಿ. ಹಾಗೂ ನಮ್ಮ ಈ karnataka ದ ಏನು 30 ಜಿಲ್ಲೆ ಏನು ಪಾದಯಾತ್ರೆ ಇದೆ, ಈ ಪಾದಯಾತ್ರೆ ಕೂಡ ಇಲ್ಲಿರುವ ಪ್ರತಿಯೊಬ್ಬರು ಇದರಲ್ಲಿ ಭಾಗಿಯಾಗಿರೋರೆ. ಏನು ಕೆಲವರು ನಡೀತಾರೆ, ಕೆಲವರು ಬಂದು ಆಶ್ವಾಸನೆ ಕೊಟ್ಟು, ಕೆಲವರು 1-2 ಕಿಲೋಮೀಟ್ರ್ ನಡೆದು ನಮಗೆ ಬೆಂಬಲ ಕೊಟ್ಟು ಸಾಗಿಸ್ತಾ ಇದ್ದಾರೆ. ಈ ಯಾತ್ರೆ ಕನ್ನಡಿಗರದ್ದು ಹಾಗೂ ಮತ್ತು ಎಲ್ಲ ನಮ್ಮ ಸಮಸ್ತ ಯಾರು ನಮ್ಮ ದಾರಿಯಲ್ಲಿ ಭೇಟಿಯಾಗ್ತಾರೆ ಪ್ರತಿಯೊಬ್ಬರದ್ದು ಕೂಡ. ಈ ವಿಶೇಷ ನೀವೇ ನೋಡಿರ್ತೀರ ಇಷ್ಟೊತ್ತು ಈ ಸನ್ನಿಧಿ, ಈ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿ, ಚಿಕ್ಕಮಂಗಳ ನಮ್ಮ ಊರಿನ ಈ ಸನ್ನಿಧಿ ಎಷ್ಟು ವರ್ಷದ ಕನಸು, ಒಂದು ಖುಷಿ ಆಗ್ತಿದೆ ಇಲ್ಲಿ ಬಂದಿರೋದಕ್ಕೆ. ಏನು ಸ್ವಾಮಿ, ಸಂತೋಷ್ ಸ್ವಾಮಿ, ಇದು ಏನು ಹೇಳಬೇಕು ಅಂತ ನಮಗೆ ಮಾತು ಬರ್ತಾ ಇಲ್ಲ. ಯಾಕಂದರೆ ಕೆಲವೊಂದು ಆನಂದನ ಅದು ನುಡಿಯಲ್ಲಿ ಹೇಳೋಕೆ ಹೋಗೋದು, ಅದು ಅನುಭವಿಸ್ತೀರೇನೆ ಅಂತ. ಸೊ ಇಲ್ಲಿ ಬಂದರೆ ಈ ದಿನ ಇಲ್ಲಿ ನೆಲೆ ಆಗ್ತಾಯಿದ್ದೀವಿ. ನಮ್ಮ ಪಾದಯಾತ್ರೆ 67ನೇ ದಿನ, ನಮ್ಮ ಊರು ಚಿಕ್ಕನಾಗಮಂಗಲ, ಇಲ್ಲಿ ಅಯ್ಯಪ್ಪನ ಸನ್ನಿಧಿ ಇದೆ ಅಂದಾಗ ನಮಗೊಂದು ಖುಷಿ. ಹೋದ ವರ್ಷ ಕೇದಾರನಾಥದಿಂದ ಮಾಡಿದ ಪಾದಯಾತ್ರೆ 4000 ಕಿಲೋಮೀಟ್ರು 117 ದಿವಸ ಆಯಿತು. ಈ ಬಾರಿ ಬೀದರಿಂದ ಶುರುವಾದ ಈ karnataka ದ ಸಮಸ್ತ ಎಲ್ಲ 30 ಜಿಲ್ಲೆಗಳ ಯಾತ್ರೆ ಅಕ್ಟೋಬರ್ 10ಕ್ಕೆ ಶುರುವಾಗಿದ್ದು ನಾವು ಜನವರಿ 10ರಲ್ಲಿ ಮುಗಿಸ್ತಾ ಇದ್ದೀರಿ. ಇದು ಏನಂದರೆ ಅಯ್ಯಪ್ಪ ಸ್ವಾಮಿಯ ಸಂಪೂರ್ಣವಾಗಿ ಧರ್ಮ ಪ್ರಚಾರ. ಕೆಲವು ಸ್ವಾಮಿಗಳು 48 ದಿನ ಫಾಲೋ ಮಾಡೋ, 41 ಮಾಡೋದಿಲ್ಲ. ಆದರೆ ಸಂಪೂರ್ಣವಾಗಿ ಮಂಡಲ ಕಾಲ ಫಾಲೋ ಮಾಡಲಿ. ನಮ್ಮ ಧರ್ಮ ರಕ್ಷಣೆ ಮತ್ತು ಅಯ್ಯಪ್ಪ ಸ್ವಾಮಿಯ ಕ್ಷೇತ್ರ ರಕ್ಷಣೆ ನಮ್ಮ ಕೈಯಲ್ಲಾಗಬೇಕು. ಎಲ್ಲ ಯೂತ್ಸ್ ಏನು ಹೇಳ್ತಾರೆ, ಯಂಗ್ಸ್ಟರ್ಸ್ಗಳೆಲ್ಲ ಅಯ್ಯಪ್ಪ ಸ್ವಾಮಿ ಆಧ್ಯಾತ್ಮದ ಅರಿವು ಆಗಲಿ, ಏನು ರೂಲ್ಸ್ಗಳಿದೆ, ರೆಗ್ಯುಲೇಷನ್ಸು, ಪ್ಲಾಸ್ಟಿಕ್ ಬಳಕೆ ಆಗಲಿ, ಇರುಮುಡಿಗಳಲ್ಲಾಗಲಿ, ನಾನು ನೀನು ಎನ್ನುವುದು ಮದ ಮತ್ಸರ ಕಾಮ ಕ್ರೋಧ ಲೋಭ ಇವೆಲ್ಲ ಒಂದು ಕಂಟ್ರೋಲ್ ಆಗಿ ಒಂದು ಒಳ್ಳೆಯ ಸಿದ್ಧಿ ಪಡೆದು ಒಂದು ಸುಖ ಶಾಂತಿಯಿಂದ ಇರಬೇಕು ಅಂತ ಒಂದು ಧರ್ಮ ಪ್ರಚಾರ ಮಾಡ್ತಾ ಇದ್ದೀರಿ ಸ್ವಾಮಿ. ಈ ದಿನ 67ನೇ ದಿನ ಮಕರ ಸಂಕ್ರಮಣ ಹಿಂದೆ ಒಂದು 3-4 ದಿನಗಳ ಬಾಕಿಯಲ್ಲಿ ನಾವು ಶಬರಿಮಲೆ ಸನ್ನಿಧಾನ ಸೇರ್ತೀವಿ. ಸೇರಿ ಏನೋ ನಮ್ಮ ಹೋದ ವರ್ಷ ನಾವು ಕನ್ನಡದಲ್ಲಿ 3 ದಿವಸ ನಡೆದಿದ್ದು, ಆದರೆ ಈ ಬಾರಿ
ಸಂಪೂರ್ಣವಾಗಿ ನಮ್ಮ ಈ ಸಂಕಲ್ಪದಲ್ಲಿ ನಮ್ಮ karnataka ಜಿಲ್ಲೆಯ ಪ್ರತಿಯೊಂದು ಅಯ್ಯಪ್ಪ ಸ್ವಾಮಿ ಭಕ್ತರ ಸಹಕಾರದಿಂದ, ಪ್ರೀತಿಯಿಂದ ನಾವು ಯಾತ್ರೆ ಮಾಡ್ತಾ ಇದ್ದೀವಿ. ಎಷ್ಟು ತಾಯಂದಿರು, ಅಣ್ಣಂದಿರು, ತಮ್ಮಂದಿರು ಎಲ್ಲರನ್ನೂ ಭೇಟಿ ಆಗ್ತಾ ಇದ್ದೀವಿ. ಈ ಯಾತ್ರೆ ಬರೀ ನಮ್ಮದಲ್ಲ, ನಾವು ಒಂದು ಐದಾರು ಜನ ಯಾರು ನಡೀತೀರಿ ನಮ್ಮದಲ್ಲ. ಈ ಯಾತ್ರೆ ಸಂಪೂರ್ಣವಾಗಿ ಯಾರು ನೋಡ್ತಾ ಇದ್ದೀರಾ ನಿಮ್ಮದು, ನಮ್ಮ ಕನ್ನಡಿಗರದ್ದು. ದಾರಿಯಲ್ಲಿ ಸಾಗಿದಾಗ ನೀರು ಕೊಟ್ಟವರು, ಹಣ್ಣು ಕೊಟ್ಟವರು, ಜಾಗ ಹೇಳ್ದವರಾಗಲಿ, ಕುತ್ಕೊಂಡು ನುಡಿ ಆಡಿದವರು, ಒಂದೆರಡು ಪದ ಆಡಿದವರು, ದಾರಿ ಸಾಗಿಸಿದವರು, ಇದೆಲ್ಲ ನಿಮ್ಮದು ಪಾದಯಾತ್ರೆ. ಇಲ್ಲಿ ನಾವುಗಳು ಬರೀ ನಿಮಿತ್ತ ಮಾತ್ರ. ಆ ಭಗವಂತ ಕರುಣಾಮಯ ಅಯ್ಯಪ್ಪ ಸ್ವಾಮಿ ಏನಿದ್ದಾನೆ, ಅಯ್ಯಪ್ಪ ಸ್ವಾಮಿಯ ಕೃಪಾ ಕಟಾಕ್ಷ ನಾವು ಯಾತ್ರೆ ಮಾಡ್ತಾಯಿದ್ದೀರಿ. ನಿಮ್ಮೆಲ್ಲರಿಗೂ ಅಯ್ಯಪ್ಪ ಸ್ವಾಮಿಯ ಕೃಪಾ ಕಟಾಕ್ಷ ಸಿಗಲಿ. ಸ್ವಾಮಿ ಶರಣಂ ಹಾಗೂ ಶರಣಮಯ್ಯಪ್ಪ. ಯಾಕಂದರೆ ನಮ್ಮ ಮಹಾಪಾದಯಾತ್ರೆ ಅಂದಾಗ ನಮಗೆ ಮಡಿವಾಳ ಅಂದ್ರೇ ಅಲ್ಲೊಂದು ಶಕ್ತಿಯ ಒಂದು ಕ್ಷೇತ್ರ, ಶಕ್ತಿಯ ಪೀಠ ಮಡಿವಾಳ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಅಲ್ಲಿ ಹೋಗಿರೋರಿಗೆ, ಆ ಭಗವಂತನ ನಮಸ್ಕಾರ ಆಗಿದ್ದವ್ರಿಗೆ ಅದರ ತಿಳಿದಿರುತ್ತೆ. ನೀವುಗಳು ಬನ್ನಿ, ಅಯ್ಯಪ್ಪ ಸ್ವಾಮಿಯ ಕೃಪಾ ಕಟಾಕ್ಷ ಪಡೆಯಿರಿ. ನಮ್ಮ ಇಡುಮುಡಿ 21ನೇ ತಾರೀಕು, ಇದೇ ವಾರ 21ನೇ ತಾರೀಕು ಮಡಿವಾಳ ಅಯ್ಯಪ್ಪ ಸ್ವಾಮಿ, ಭಾನುವಾರ ಮಡಿವಾಳ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇರುಮುಡಿ ಇದೆ, ಬನ್ನಿ. ಇಲ್ಲ ಇಡುಮುಡಿಗೆ ಬರೋಕ್ಕಾಗಿಲ್ಲ ಅಂದರೆ ಪರವಾಗಿಲ್ಲ, ನಿಮಗೆ ಅನುಕೂಲವಾದಾಗ ಹೋಗಿ ಅಯ್ಯಪ್ಪನ ದರ್ಶನ ಮಾಡಿ ಆಶೀರ್ವಾದ ಪಡೆದು ಬನ್ನಿ. ಅದೊಂದು ಶಕ್ತಿ ಕ್ಷೇತ್ರ ಮಡಿವಾಳ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಎಲ್ಲರಿಗೂ ಶುಭ ಹಾರೈಸ್ತೀವಿ. ನಮ್ಮ ಪಾದಯಾತ್ರೆ ಫಲ ನಿಮಗೆಲ್ಲರಿಗೂ ಸಿಗಲಿ. ಸ್ವಾಮಿ ಶರಣಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ಈ ನಮ್ಮ ಚಿಕ್ಕನಾಗಮಂಗಲದ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯಿಂದ ಈ ವರ್ಷದಿಂದ ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡಿ ಆ ಸ್ವಾಮಿಯ ಕೃಪೆಗೆ ನಾವೆಲ್ಲ ಪಾತ್ರರಾಗಬೇಕು ಅಂತ ನಿಶ್ಚಯ ಮಾಡಿ ಕಟ್ಟಡದ ಉದ್ಘಾಟನೆಯನ್ನು ಮಾಡಿರುತ್ತೇವೆ. ನಮ್ಮ ಅಂಕುಶ ಸ್ವಾಮಿಗಳು ಬಂದು ಆಶ್ಚರ್ಯಕರ ರೀತಿಯಲ್ಲಿ ಇವತ್ತು ಬಂದು ನಮ್ಮ ಕಟ್ಟಡದಲ್ಲಿ ಸ್ವಾಮಿಯ ಪೂಜೆ ನೆರವೇರಿಸುತ್ತಾರೆ. ಅವರಿಗೆ ಅಭಿನಂದನೆಗಳು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.